ಹಾಯ್, ಎಲ್ರಿಗೂ ನಮಸ್ಕಾರ.
ವೀಕ್ಷಕರೇ, ಈ ಸಲದ bigg boss Kannada season 12 ರಾಜ್ಯದಲ್ಲೇ ಅತಿ ಹೆಚ್ಚು ಟಿಆರ್ಪಿಯನ್ನು ಪಡೆದಿರುವಂತಹ ರಿಯಾಲಿಟಿ ಶೋ ಅಂತ ಅನಿಸ್ಕೊಂಡಿದ್ದು, ಪಾಪ್ಯುಲೇಷನ್ ವೈಸ್ ನೋಡೋದಾದ್ರೂ ಕೂಡ ದೇಶದಲ್ಲೇ ನಂಬರ್ 1 ಶೋ ಆಗಿ ಈ ಸಲದ bigg boss Kannada season 12 ಹೊರಹೊಮ್ಮಿದೆ ಅಂತಾನೆ ಹೇಳ್ಬೋದು.
ಗಲೀಜೇ ಇಲ್ಲ ಅಲ್ವಾ? ಹೋಗಿ ಪರವಾಗಿಲ್ಲ. ಬೇಡ ಬೇಡ.
ಆದ್ರೆ ವೀಕ್ಷಕರೇ, ಬಿಗ್ ಬಾಸ್ ಮುಗಿದ ಮೇಲೆ ಮತ್ತೆ ಕಲರ್ಸ್ ಕನ್ನಡ ವಾಹಿನಿಯ ಟಿಆರ್ಪಿಯಲ್ಲಿ ಇಳಿಮುಖ ಕಂಡಿದ್ದು, ಜೀ ಕನ್ನಡ ಮತ್ತು ಉದಯ ಟಿವಿಯ 20 ಮತ್ತು 70 ಟಿವಿಆರ್ ರೇಟಿಂಗ್ ಹೆಚ್ಚಳವಾಗಿದೆ. ಸೊ ವೀಕ್ಷಕರು, ಇದನ್ನೆಲ್ಲ ಗಮನಿಸಿರುವಂತಹ ಕಲರ್ಸ್ ಕನ್ನಡ ವಾಹಿನಿಯ ಟೀಮ್ ಮತ್ತೊಮ್ಮೆ ಕಲರ್ಸ್ ಕನ್ನಡ ವಾಹಿನಿಯ ಟಿಆರ್ಪಿಯನ್ನು ಹೆಚ್ಚಳ ಮಾಡೋದಕ್ಕೆ ಈ ತಿಂಗಳು ಅತಿ ದೊಡ್ಡ ಪ್ಲಾನ್ ಅನ್ನ ಮಾಡಿಕೊಂಡಿದ್ದು, ಮುಂದಿನ ವಾರ ಬರ್ತಿರುವಂತಹ ಶಿವರಾತ್ರಿಗೆ ತನ್ನ ಒಂದು ಟಿಆರ್ಪಿಯನ್ನು ಭದ್ರಪಡಿಸೋಕೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ದೊಡ್ಡ ಮನೆ ಹಬ್ಬ ಅನ್ನುವ ಹೊಸ ಪ್ರೋಗ್ರಾಮ್ ಅನ್ನ ಮಾಡ್ತಿದ್ದು, ಈ ಒಂದು ಪ್ರೋಗ್ರಾಮ್ ನ ಚಿತ್ರೀಕರಣ ನಿನ್ನೆ ರಾತ್ರಿ ಮತ್ತು ಇವತ್ತು ನಡೆದಿದ್ದು, ಈವರೆಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಬಿಗ್ ಬಾಸ್ ವಿನ್ನರ್ gilli nata ಆಗಿರ್ಬೋದು, runner up Rakshitha Shetty, Ashwini Gowda, mutant Raghu, Kavya Shaiva, Dhanush Gowda ಸೇರಿದಂತೆ ಧ್ರುವಂತ್ ಮತ್ತು ತುಂಬಾ ಬೇಗನೆ ಎಲಿಮಿನೇಟ್ ಆಗಿರುವಂತಹ karibasappa ಆಗಿರ್ಬೋದು, ಡಾಗ್ ಸತೀಶ್ ಆಗಿರ್ಬೋದು, ಮಲ್ಲಮ್ಮ ಆಗಿರ್ಬೋದು, ಇವರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಹಾಗೇನೆ ಸ್ಪಂದನ ಸೋಮಣ್ಣ, Rashika Shetty, Suraj, Malu Nipanal, ರಿಷಾ ಗೌಡ ಸೇರಿದಂತೆ ಆಲ್ಮೋಸ್ಟ್ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಕೂಡ ಬಂದಿದ್ದು, ಯಾರೆಲ್ಲ ವೀಕ್ಷಕರೇ ಈ ಒಂದು ದೊಡ್ಡ ಮನೆ ಹಬ್ಬ ಪ್ರೋಗ್ರಾಮ್ಗೋಸ್ಕರ ವೇಟ್ ಮಾಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನೀವು ಯಾರಿಗೋಸ್ಕರ ಈ ಪ್ರೋಗ್ರಾಮ್ ಅನ್ನ ನೋಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.